ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸೋಮಜಾಳ ಗ್ರಾಮದಲ್ಲಿರುವಂತಹ ಡಾಲ್ಫಿನ್ ಇರಿಗೇಷನ್ ಸಿಸ್ಟಮ್ ವತಿಯಿಂದ ತುಂತುರು ನೀರಾವರಿ ಪ್ರಾತ್ಯಕ್ಷಿಕೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಐವತ್ತಕ್ಕೂ ಹೆಚ್ಚು ರೈತರಿಗೆ ಕಡಿಮೆ ನೀರಿನ ಬಳಕೆಯೊಂದಿಗೆ ಸುಲಭ ನೀರಾವರಿ ಪದ್ಧತಿಯನ್ನ ಹೆಚ್ಚಿನ ಇಳುವರಿ ಪಡೆಯುವ ವಿಧಾನವನ್ನ ಡಾಲ್ಫಿನ್ ಕಂಪನಿಯ ಪ್ರತಿನಿಧಿಗಳು ರೈತರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಕುರಿತ ಒಂದು ವಿಶೇಷ ವರದಿ ಕೂಡ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಉತ್ಕೃಷ್ಟ ಗುಣಮಟ್ಟದ, ಬಹುದಿನಗಳ ಕಾಲ ಬಾಳಿಕೆ ಬರುವ ಹಾಗೂ ಯಾವ ಹೆಚ್ಚಿನ ತಾಂತ್ರಿಕ ಸಹಾಯದ ಅಗತ್ಯ ಮತ್ತು ಅನಗತ್ಯ ಕಾರ್ಮಿಕ ವೆಚ್ಚ ವ್ಯಯಿಸದೆ ರೈತರು ತಾವೇ ಸ್ವತಃ ಶಿಫ್ಟ್ ಮಾಡಬಹುದಾದ ನೀರಾವರಿ ಪದ್ಧತಿಯನ್ನು ಡಾಲ್ಫಿನ್ ಕಂಪನಿ ಪ್ರಸ್ತುತಪಡಿಸಿದ್ದು, ರೈತರು ಇದರ ಸದುಪಯೋಗ ಪಡೆಯಬೇಕು ಎಂದು ಕೃಷಿ ಇಲಾಖೆಯ ಅಧಿಕಾರಿಗಳು ತಿಳಿಸಿದರು.
ಈಗ ನೋಡಿ, ಎಸ್ಪೆಷಲಿ ನಮ್ಮ ಬಿಜಾಪುರ ಜಿಲ್ಲೆ ಈ ಕೆನಲ್ ಇದ್ದರೂ ಸಹಿತ ನಾವು ಬರ ಪೀಡಿತನೇ ಅಂತ ಹೇಳ್ತಾ ಇದ್ವಿ. ಯಾಕಂದರೆ ನಮ್ಮದು ಮಾ ಫೆಬ್ರವರಿ ತನಕ ನಮಗೆ ಕೆನಲ್ ನೀರು ಬರುತ್ತೆ. ಆ ನಂತರ ಮತ್ತೆ ನಮ್ಗೆ ಕುಡಿಯೋ ನೀರಿನ ಸಮಸ್ಯೆನೇ ಆಗುವಂಥ ಪರಿಸ್ಥಿತಿಯಲ್ಲಿ ನಾವು ಕಾಣ್ತಿದ್ವಿ. ಈ ಸಂದರ್ಭದಲ್ಲಿ ರೈತರು ಕೆಲವೊಂದು ಬೆಳೆ ಬೆಳೆದಿರ್ತಾರೆ, ಕೆನಲ್ ಇನ್ನೂ ಬರುತ್ತೆ ಮುಂದೆ ಅಂಥೇಳಿ ಸಹಿತ. ಸೊ ಆ ಸಂದರ್ಭದಲ್ಲಿ ರೈತರು ಈಗ ಬೆಳೆದಂಥ ಬೆಳೆಯನ್ನು ಕಾಪಾಡಿಕೊಳ್ಳೋಕ್ಕೆ ಹನಿ ನೀರಾವರಿ ಮೂಲಕ ಬಳಕೆ ಮಾಡೋದಲ್ಲಿ ಭಾಳಷ್ಟು ಅನುಕೂಲ ಇದೆ.
ಪ್ರತಿ ಹನಿ ನೀರು ಕೂಡ ಏನಂತಂದರೆ ಇಂಪಾರ್ಟೆಂಟು. ಹನಿ ನೀರು ಕೂಡ ವ್ಯರ್ಥ ಆಗಬಾರ್ದು. ಅದಕ್ಕೆ ನಾವು ಈ ತುಂತುರು ನೀರಾವರಿ ಘಟಕಗಳನ್ನು ಮತ್ತು ಹನಿ ನೀರಾವರಿ ಘಟಕಗಳನ್ನು ಕಬ್ಬಿಗೆ ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಸಿಂದಗಿಯಲ್ಲಿ ಏನಂತಂದರೆ ಒಂದು ಲಕ್ಷ ಅರವತ್ತೈದು ಸಾವಿರ ಹೆಕ್ಟರ್ ಪ್ರದೇಶ ಬಿತ್ತನೆಗೆ ಬರುತ್ತೆ. ಅದರಲ್ಲಿ ಇಲ್ಲಿ ಬಂದುಬಿಟ್ಟು ನಲವತ್ತೆಂಟು ಸಾವಿರ ಜನ ರೈತರು ಇದ್ದಾರೆ. ಪ್ರತಿ ವರ್ಷವೂ ಕೂಡ ಏನಂತಂದರೆ ಈ ಸಹಾಯಧನದಲ್ಲಿ ಮೂರು ಸಾವಿರ ಎಂಟುನೂರಿಂದ ನಾಲ್ಕು ಸಾವಿರವರೆಗೂ ರೈತರು ಈ ಒಂದು ಸೌಲಭ್ಯ ಪಡೆದುಕೊಳ್ತಾರೆ.
ಈ ವೇಳೆ ಡಾಲ್ಫಿನ್ ಇರಿಗೇಷನ್ ಸಿಸ್ಟಮ್ ಪ್ರಾತ್ಯಕ್ಷಿಕೆ ವೀಕ್ಷಿಸಿದ ರೈತರು, ಕಡಿಮೆ ದರದಲ್ಲಿ ಮಳೆಯಾಶ್ರಿತ ಬೇಸಾಯ ಮಾಡುವ ರೈತರಿಗೆ ಸ್ಪ್ರಿಂಕ್ಲರ್ ಪದ್ಧತಿಯಲ್ಲಿ ಕಡಿಮೆ ವೆಚ್ಚದ ಮತ್ತು ಬಹುಬಾಳಿಕೆ ಬರುವ ಯೋಜನೆ ಸಣ್ಣ ಹಿಡುವಳಿದಾರರಿಗೆ ಅನುಕೂಲವಾಗಲಿದೆ. ತೊಗರಿ, ಉದ್ದು, ಹೆಸರು, ಜೋಳ, ಮೆಕ್ಕೆಜೋಳ ಹಾಗೂ ತರಕಾರಿ ಬೆಳೆಗಳು ಸೇರಿದಂತೆ ಕಬ್ಬು ಬೆಳೆಗೆ ನೀರು ಉಣಿಸಲು ಅನುಕೂಲಕರವಾಗಿದೆ ಎಂದು ರೈತರು ತಮ್ಮ ಅಭಿಪ್ರಾಯ ತಿಳಿಸಿದರು.
ಒಳ್ಳೆ ಕ್ವಾಲಿಟಿ ಐತಿ, ಮೇಲಾಗಿ ಲೈಟ್ ವೇಟ್ ಐತಿ. ಒಳ್ಳೆ ಇದು ಇದು ಹಾಕಿದ್ರೆ ನಮ್ಗೆ ಇಳುವರಿ ಜಾಸ್ತಿ ಆಗ್ಬೋದು, ಆಗ್ತದೆ. ಯಾಕಂದ್ರೆ ಈ ನೀರು ಬಿಡೋದಕ್ಕಿಂತ ಇದು ನಮಗೆ ಚಲೋ, ಕಡಿಮೆ ಖರ್ಚಿನೊಳಗೆ ಲಾಭ ಐತಿ.
ಇನ್ನು ಈ ವೇಳೆ ಮಾತನಾಡಿದ ಕೃಷಿ ಪ್ರಿಯರು, ಬರಪೀಡಿತ ಜಿಲ್ಲೆ ಎಂದು ಹಣೆಪಟ್ಟಿ ಕಟ್ಟಿಕೊಂಡ ಜಿಲ್ಲೆಗಳಲ್ಲಿ ಕಡಿಮೆ ನೀರು ಬಳಸಿ ನೀರು ಪೋಲಾಗದಂತೆ ಸಮಗ್ರ ಕೃಷಿಗೆ ಅನುಕೂಲವಾಗುವ ಡಾಲ್ಫಿನ್ ಇರಿಗೇಷನ್ ಸಿಸ್ಟಮ್ ಬಳಸುವ ಮೂಲಕ ರೈತರು ಹೆಚ್ಚಿನ ಆದಾಯ ಗಳಿಸಲು ಸಾಧ್ಯ ಅಂತ ಹೇಳಿದರು.
ಒಂದು ರೈತರಿಗೆ ಒಳ್ಳೆಯ ಅನುಕೂಲ ರೀತಿ ಒಳಗೆ ಅನ್ನಿಸ್ತದೆ ರೀ ಸರ. ಯಾಕಪ್ಪ ಅಂತಂದ್ರೆ ಅವೆಲ್ಲ ಮೊದಲು ಸ್ಟೀಲಿನಿದ್ದು ಅವು ಜಂಗ್ ಹತ್ತಿದ್ವು, ಅದ್ರ ಒಂದು ಸ್ವಲ್ಪ ಹಜ್ಜಿರ್ತಿದ್ವು, ಅವು ಎತ್ತಾಡಕ್ಕೆ ಅನಾನುಕೂಲ ಆಗ್ತಿತ್ತು. ಅಗದಿ ಲೈಟ್ ವೇಟ್ ಅದಾವೆ ಇವು.
ಅಂದ್ರೆ ಸರಿಯಾಗಿ ಒಂದ್ರೆ ರೈತ್ರಿಗೆ ಒಂದ್ರೆ ಹೆಚ್ಚಿನ ಪ್ರಮಾಣದೊಳಗೆ ಅನುಕೂಲ ಆಗ್ತದೆ ರೀ. ಇದೇ ಫಸ್ಟ್ ರೀ, ಈಗೇನು ತೋರ್ಲಿಕ್ಕೆ ಬಂದಾರಲ್ಲ ರೀ, ಇದೇ ಫಸ್ಟ್.
ಒಟ್ಟಾರೆಯಾಗಿ ಮಳೆಯಾಶ್ರಿತ ಬೇಸಾಯ ಮಾಡುವ ಸಣ್ಣ ಹಿಡುವಳಿದಾರರು ಸ್ಪ್ರಿಂಕ್ಲರ್ ಪದ್ಧತಿಯೊಂದಿಗೆ ಔಷಧಿ ಸಿಂಪಡಣೆಯನ್ನು ನೀರಿನೊಂದಿಗೆ ಬೆರೆಸಿ ಮಾಡಬಹುದಾಗಿದ್ದು, ಸರ್ಕಾರ ಸಬ್ಸಿಡಿ ನೀಡಿದರೆ ರೈತರಿಗೆ ಅನುಕೂಲವಾಗೋದಂತೂ ಸತ್ಯ. Deepak Shinde, guarantee news, Vijayapura.